ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೌತ್ಯವನ್ನು ಶ್ಲಾಘನೆಯಾಗೇ ನಡೆಸಿದೆ. ಆದರೆ ನಿನ್ನ ಮರಳ ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನದ ಕೊಳಕು ನೀರಲ್ಲ ಕೃಷ್ಣ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ? ನಿನ್ನ ದುರಹಂಕಾರದ, ದುರಾಗ್ರಹದ, ದುಸ್ಸಾಹಸದ, ದುರಾಶಯದ ದುರಾಭಿಮಾನ ವಿಚಾರ ಮಾಡು ಕೌರವೇಶ್ವರ.
ಸಾಕು ಮಾಡಿ ನನ್ನ ಒಪ್ಪಟತವು. ನಾನದನ್ನು ಮೊದಲೇ ಬಲ್ಲೆ. ನಮ್ಮದು ದುರಾಗ್ರಹದ, ದುಸ್ಸವಾಸದ ದುರಾಭಿಮಾನವೇ. ಬರೇ ಬಹಳ ಚೆನ್ನಾಗಿ ಹೇಳಿದೆ.
ಹಾಗಾದರೆ ಕೇಳು.
ಮಾತು ಹೇಳಿಸ್ಕೊಬಿಟ್ಟು.
ಬರ ಹೋಗಲ್ಲ. ಅಲ್ಲ
ಹಾಗಾದರೆ ಕೇಳು,
ಹೇಳು ದುರ್ಯೋಧನ.
ಈ ಕೌರ ಹಾಗಾದರೆ ಕೇಳು, ಈ ಕೌರವನ ಸದೇ ಬಡಿಬೇಕನ್ನ ನಲ್ಲವೇ ಆ ನಿನ್ನ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದ ನಲ್ಲವೇ ಆ ನಿನ್ನ ಪಾರ್ಥ, ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತ ಕಪಟಿಯ ಸ್ನೇಹಿತವನ್ನು ಬೆಳೆಸಿದರಲ್ಲವೇ ಆ ಪಾಂಡವರು, ಅದು ದುಸ್ಸಾಹಸ. ದುಸ್ಸಾಹಸ ದುರ್ಯೋಧನರನ್ನು ತುಳಿದೈದು ಬರೆದು ಕಂಡದನ್ನು ತಮ್ಮ ದಶಪತಾಕ್ಷಿ ಎಂದು ಆರಿಸಿರ್ಬೇಕೆಂದು ಯೋಜನೆ ಮಾಡುತ್ತಿರೋರಲ್ಲವೇ ಆ ಪಾಂಡವರು, ಅದು ದುಸ್ಸಾಹಸ, ಅದು ದುರಾಶಯ. ನಾವು ಸಮರ್ಥರು, ಜಯಶೀಲರಾಗಿ ಹೆಮ್ಮೆಕೊಳ್ಳುತ್ತಿರುವರಲ್ಲ ಅವರು, ಅದು ದುರಾಗ್ರಹ. ಹೆಚ್ಚೇನು ಕೃಷ್ಣ, ನೀವು ಯಾರು ಏನು ಹೇಳಿದರು ಈ ಕೌರವರು ನಿಂತಾರೆ ಚಲಿಸಲಾಗದು, ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣದಿಂದ ಪ್ರಯೋಜನವಿಲ್ಲ. ಏಳು ಮುರಹರಿಯೇ ಹಠ ಮಾಡಿ ಗೆಲ್ವನೋ ಅವರ ರಾಜ್ಯವ.
ನನ್ನ ಮೇಲೆ ಬಾ, ನನ್ನ ಮೇಲೆ.
ಏಳು ಮುರಹರಿಯೇ ಹಠ ಮಾಡಿ ಗೆದ್ದೆನವ ರಾಜ್ಯವ. ಛಲವನ್ನು ಬಿಡು ಕಲಿ ಕಲಿದಪ್ಪ, ಛಲವನ್ನು ನುಡಿ ಕಡುಕಲಿದ ಜಲವೋ ಜಯಿಸು ಧನವೋ ಕೊಡುಮ, ಜಲವೋ ಜಯಿಸು ಧನಮುಗಗಳು ಕೊಡುವುದಿಲ್ಲವ ರಾಜ್ಯವ. ಕೊನೆಯ ಮಾತಿದು ತಿರಸ್ಕರಿಸಿ ಕೊಡುವುದಿಲ್ಲವ ರಾಜ್ಯವ. ಆ ಪಾಂಡುನಂದನು ಎನ್ನೊಡನೆ ಇದ್ದವ, ಆ ಪಾಂಡುನಂದನು ಎನ್ನೊಡನೆ ಇದ್ದವು, ಹಾಗೆ ಗೆಲ್ಲಲು ರಾಜ್ಯ ನೋಡಿಕೊಳ್ಳುವೆನು, ಹಾಗೆ ಗೆಲ್ಲಲು ರಾಜ್ಯ ನೋಡಿಕೊಳ್ಳುವೆನು, ಕೊಡುವುದಿಲ್ಲವ ರಾಜ್ಯವ. ಕಡೆಯ ಮಾತು ಇದು ತಿರಸ್ಕರಿಸಿದು ಕೊಡುವುದಿಲ್ಲವ, ಕೊಡುವುದಿಲ್ಲವ, ಕೊಡುವುದಿಲ್ಲವ ರಾಜ್ಯವ.
ಅಣ್ಣನ ಮಾತುಗಳನ್ನು ನಾನು ಒಪ್ಪಿದ್ದು ಈ ಗುರುಸಾಧನ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಜಾಲಿ ಇಂತಹ ವಿಷ ಬೀರುವ ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಇಲ್ಲ ಕೊಲ್ಲ ಧೈರ್ಯ ಇರುವುದಿಲ್ಲ ನಾನು. ಅಲ್ಲ ನೀಗಲ ಕೊಲ್ಲ ನೆನೆಸಿದ ಕಲ್ಲ ಮಾಡಿದನಲ್ಲವ, ಕಲ್ಲ ಮಾಡಿದನಲ್ಲವ, ಈ ಕಲ್ಲ ಮಾಡಿದನಲ್ಲವ. ಅಲ್ಲ ನೀಗಲ ಕೊಲ್ಲ ನೆನೆಸಿದ ಕಲ್ಲ ಮಾಡಿದನಲ್ಲವ,
ಕಳ್ಳ ಮಾಡಿದನಲ್ಲವ, ಈ ಕಳ್ಳ ಮಾಡಿದನಲ್ಲವ. ಇಲ್ಲ ಸಭೆಯಲ್ಲಿ ಬರಿಕೊ ಸಲ್ಲಿಸಿದ
ಇಲ್ಲ ಸಭೆಯಲ್ಲಿ ಇಲ್ಲ ಸಭೆಯಲ್ಲಿ ಕೊರಿಕೊ ಸಲ್ಲಿಸಿದ ಕಳನ ಪ್ರೇಮೋತ್ಸವ. ಮರ್ಮ ಭೇದವ ಗೈದು ತಂದೆಯ, ಮರ್ಮ ಭೇದವ ಗೈದು ತಂದೆಯ, ದುರ್ಮತಂ ದುರಿತಾತ್ಮಕಂ ನರಸಿಂಹನಂ, ದುರ್ಮತಂ ದುರಿತಾತ್ಮಕಂ ನರಸಿಂಹನಂ. ಬಲ್ಲೆ ನೀಗಲ ಕೊಲ್ಲ ನೆನೆಸಿದ ಕಲ್ಲ ಮಾಡಿದ ಕಲ್ಲ ಮಾಡಿದನಲ್ಲವ, ಈ ಕಲ್ಲ ಮಾಡಿದನಲ್ಲವ.
ಕೃಷ್ಣ, ದುರ್ಯೋಧನ ದುಸ್ಸಾಸನ ಮಾತುಗಳು ನೆಚ್ಚಿದವು. ನೀನು ಗೋಮೂತ್ರದಲ್ಲಿ ಮುಳ್ಳಷ್ಟು ಸ್ಥಳವನ್ನು ಕೊಡೋದಿಲ್ಲ. ನೀನು ಬಂದ ದಾರಿ ಇಡೀ. ಖಂಡಿತ ಪಾಂಡವರು ರುಂಡಗಳ ಚೆಂಡಾಡಿ, ಖಂಡಿತ ಪಾಂಡವರು ರುಂಡಗಳ ಚೆಂಡಾಡಿ, ಕಂಡು ಬಲಿಯಂತದ ಬ್ರಹ್ಮಾಂಡದಲ್ಲಿ ಮೆರೆಯುವ, ಕಂಡು ಬಲಿಯಂತದ ಬ್ರಹ್ಮಾಂಡದಲ್ಲಿ ಹರಿಗಳನ್ನು ಸಂಚರಿಸಿ, ದುರದೊಳಗೆ ಹರಿಗಳನ್ನು ಸಂಚರಿಸಿದೆ, ದುರದೊಳಗೆ ಹರಿಗಳನ್ನು ಸಂಚರಿಸಿದೆ. ಗರ್ವದಿಂದ ಮೆರೆಯುವ ಸರ್ವಾಧಿಕವನ್ನು ಗರ್ವದಿಂದ ಬೇಡ ಸರ್ವಾದಿ ಕುಲವನ್ನು ನಿರ್ಮೂಲ ಮಾಡುವೆ ನಿಂತಂತ ನಾನು ನಿರ್ಮೂಲ ಮಾಡುವೆನು ನಿಂತಂತ ನಾನು. ಹರಿಗಳನ್ನು ಕಲ್ಪಿಸುವೆ, ದುರಗಳಿಗೆ ಅಂಗಳನ್ನು ಕಲ್ಪಿಸುವೆ, ದುರಗಳಿಗೆ ಅಂಗಳನು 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 ಕಲ್ಪಿಸುವೆ.
ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲೆ ನನ್ನ ಹಾಗೆ ತೀರದ ಹೊರತಾಗಿ ಈ ರಾಜನಿಗೆ ಮೃಷ್ಟನವು ರುಚಿಸುವುದಿಲ್ಲ. ರಾಜೇಂದ್ರ, ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಆಪೇಕ್ಷಿಸುವುದು ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ.
ನೀನು ಅವರಂತೆ ಮಾತನಾಡುತ್ತಿರುವೆಯ ಕರ್ಣ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಸಮೂಹವನ್ನು ಬಲಿಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ?
ನಿನ್ನ ಪ್ರಾಣಮಿತ್ರನಾದ ಅರ್ಜುನನಲ್ಲಿ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡುವುದಕ್ಕೆ ಬಂದೇ ಅಲ್ಲವೇ? ಆ ನಿನ್ನ ಧರ್ಮಕ್ಕಿಂತ ನನ್ನ ಧರ್ಮವೇ ಮೇಲು ಯದುಪತಿ. ನಿನ್ನ ಕೃತ್ರಿಮ ಸಂಧಾನಕ್ಕೆ ಖಂಡಿತವಾಗಿ ನಾನು ಒಪ್ಪುವುದಿಲ್ಲ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ.
ಕರ್ಣ,
ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಿ ಬಂದಿರುವ ನಿನಗೆ ದಾಸನ್ಯಾರೋ ಮಿತವಾ ಮರಗಳ ಪಣಿಸುವುದೇ ಮುನ್ನ ಬರುವುದೇ ವೀರ ಸಮರ. ಸಲ್ಲದೋ ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದೋ ನಿನಗೆ. ಹೇ ಕೃಷ್ಣ, ಕರ್ಣ, ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದೋ ನಿನಗೆ ಹೇ ಕೃಷ್ಣ,
ಕರ್ಣ,
ಪಾಂಡು ತನಯರು ಪಾಂಡು ತನಯರು ರಣದೊಳು ಸೆಣಸದೆ, ಪಾಂಡು ತನಯರು ರಣದೊಳು ಸೆಣಸದೆ, ಪಾಂಡು ತನಯರು ರಣದೊಳು ಸೆಣಸದೆ ಸಂಧಿಯ ನಾಟಕ ಆಡಲು ಬಂದೆಯ, ನಾಟಕ ಆಡಲು ಬಂದೆಯ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ. ಹಠವಂತರು ನಾವು ಆ ಆ ಹಠವಂತರು ನಾವು ಹಿತವಿದು ತಿಳಿದೆ, ಹಠವಂತರು ನಾವು ಹಿತವಿದು ತಿಳಿದೆ, ಸಂಧಿಯ ನಾಟಕ ಆಡಲು ಬಂದೆಯ, ಸುರಗಳ ಪಾರ್ಥನ ಶಿರವನು ಕಡಿದೆ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ನಿನಗೆ ವಲ್ಲಭನೇ. ಬಾಮ ಬಾಮ ವಲ್ಲಭನೇ. ಬಾ ಆ. ಏ ಕೃಷ್ಣ,
ಕರ್ಣ, ಓಹೋ ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದು ಅನುಚಿತ. ಆದರೆ ಒಂದು ಮಾತನ್ನು ಹೇಳುವೆ ಕೇಳು. ಅಲ್ಲ, ಹೋ ಹೋ, ಮೀರೇ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದು ಅನುಚಿತ. ಆದರೆ ಒಂದು ಮಾತನ್ನು ಹೇಳುವೆ, ಆಲೋಚಿಸು. ಈ ನಿನ್ನ ಗುರು ಹಿರಿಯರು, ಬಂಧುಗಳು, ಸಹೋದರರು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಗುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಗುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳು ಇನ್ನೆಂದು ಕಳೆಯುವೆಯೋ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕುರಿದಿದ ನೀನು ಶಕುನಿಯ ಸಲಹೆಯಂತೆ ಯುಧಿಷ್ಠಿರನು ಕಪಟ ಜೂಜು ಕೆಳೆದಿದ್ದನ್ನು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂಬುದನ್ನು ನೆನಪಿನಲ್ಲಿಡು. ಧರ್ಮನಿಷ್ಠರು, ಸ್ನೇಹಶೀಲರು ಆದ ಆತ್ಮೀಯ ಬಂಧುಗಳಲ್ಲಿ ಜಘನ್ಯವಾದ ರಾಕ್ಷಸಿ ವೃತ್ತಿಯನ್ನು ತೋರಿಸಿದೆ. ವಾರಣಾವತದ ಅರಿಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು.
ಕೌರವೇಶ್ವರ, ಈ ದರ್ಪಿತ ವಾಕ್ಯಗಳನ್ನು ನೀನು ಎಷ್ಟೊತ್ತು ಸಹಿಸಬಲ್ಲೆ?
ತೆಗಿ ತೆಗಿ ನಡಿ ನಡಿ ಮಾಮ, ತೆಗಿ ನಡಿ.
ಅಣ್ಣ, ಇದು ಕೌರವರ ರಾಜಸಭೆ ಅಲ್ಲ, ಪಾಂಡುನಂದನ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಇವರಿಬ್ಬರು ನಿನ್ನ ನಿಂದೆಯನ್ನು ಹೇಗೆ ತದೇಕ ಚಿತ್ತರಾಗಿ ಕೇಳ್ತಿರುವ ನೋಡು. ಸಮಯವು ದೊರಕಿದ್ರೆ ಇವರಂತಹ ದ್ರೋಹ ಚಿತ್ತರು ಕೂಡ ಎದುರ್ತಕ್ಕವರಲ್ಲ. ನಡಿ, ನಾವಿಲ್ಲಿ ಒಂದು ಕ್ಷಣ ನಿಲ್ಲಲಾರದು. ಈ ಭಯದ ಸಂಜಯ, ಈ ಛಾಮಿ ಭಯದರ ಸಂಜಯ, ಈ ಛಾಮಿ ಭಯದರ ಸಂಜಯ, ಈ ಭಯದರ ಸಂಜಯ, ಈ ಛಾಮಿ ಭಯದರ ಸಂಜಯ, ಈ ಛಾಮಿ ಭಯದರ.
ನಿರ್ಭಾರದಿಂದ ಮದಿಸಮಯ, ನಿರ್ಭಾರದಿಂದ ಮದಿಸಮಯ, ನಿರ್ಭಾರದಿಂದ ಈಶಾ ನಿರ್ಭಯ ಈಶಾ ನಿರ್ಭಯ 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 ಕೃಷ್ಣ, ಗೋಮೂತ್ರದಲ್ಲಿ ಮುಳ್ಳಿನಷ್ಟು ಕೂಡ ನೆಲವನ್ನು ಕೊಡಲಾರದು. ನೀನು ಬಂದ ದಾರಿ ಇನ್ನು ಒಳ್ಳು. ಪಾಂಡವರನ್ನು ಗೆಲ್ಲುವೆ, ದುರದೊಳಗೆ ಪಾಂಡವರನ್ನು ಗೆಲ್ಲುವೆ, ದುರದೊಳಗೆ ಪಾಂಡವರನ್ನು ಗೆಲ್ಲುವೆ, ಪಾಂಡವರನ್ನು ಗೆಲ್ಲುವೆ, ದುರದೊಳಗೆ ಪಾಂಡವರನ್ನು ಗೆಲ್ಲುವೆ, ದುರದೊಳಗೆ ಪಾಂಡವರನ್ನು ಗೆಲ್ಲುವೆ. ದುರಂತ ಮಗನೇ ದುರಂತವೇ, ದುರಂತ ಮಗನೇ ದುರಂತವೇ, ಪಾಂಡುಪುತ್ರ ಮದಂ ಮುರಿವೆ, ಪಾಂಡುಪುತ್ರರ ಮದಂ ಮುರಿವೆ, ಪಾಂಡವರನ್ನು ಗೆಲ್ಲುವೆ, ದುರದೊಳಗೆ ಪಾಂಡವರನ್ನು ಗೆಲ್ಲುವೆ, ದುರದೊಳಗೆ ಪಾಂಡವರನ್ನು ಗೆಲ್ಲುವೆ.
ಸರಿಯಾಗಿ ಹೇಳಿದೆ. ಈ ಶತ್ರು ಮಧ್ಯದಲ್ಲಿ ನಮಗೇನು ಕೆಲಸ? ನಡಿ ಹೋಗೋಣ.
ಕತಿ ಹಾ ಹಾ ಭಾರತ ಭೂಮೀಶ ಜೈ ದುರಾಶ ಸಮಾನ ಶೌರ್ಯ ಸಾಹಸ ವಿರಾಜ ಸುಭ ಸಹೋದರರ ನಿರಾಕರಿಸಿದರೈ ಭಾರತ ಭೂಮೀಶ. ಭಾರತ ಭೂಮೀಶ ಜೈ ದುರಾಶ ಸಮಾನ ಶೌರ್ಯ ಸಾಹಸ ವಿರಾಜ ಸುಭ ಸಹೋದರರ ನಿರಾಕರಿಸಿದರೈ ಭಾರತ ಭೂಮೀಶ. ಕರೆ ಸಿಗದಿನ್ ಅನುಜಾತರ, ಕರೆ ಸಿಗದಿನ್ ಅನುಜಾತರ, ಧರೆಗೆ ನಿಂತು ಖ್ಯಾತಿ ಪಡೆ ಸುಖಯಾಗು ವೀರ, ಧರೆಯ ನಿಂತು ಖ್ಯಾತಿ ಪಡೆ ಸುಖಯಾಗು ವೀರ. ವೈರವ ಬಾನಿಗೆ ನಿಂತೈರಣಯ ತಾಳೆ, ವೈರವ ಬಾನಿಗೆ ನಿಂತೈರಣಯ ತಾಳೆ, ಬಾಳೈ ಬಲು ಧರ್ಮ ನಿರಿತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ. ಬಾಳೈ ಬಲು ಧರ್ಮ ನಿರಿತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ. ಬರೆದರೆಯ ಭಾರತ ಭೂಮೀಶ ಜೈ ರಾಜ ಸಮಾನ ಶೌರ್ಯ ಸಾಹಸ ವಿರಾಜ ಶುಭ ಸಹೋದರ ನಿರಾಕರಿಸಿದರೈ ಭಾರತ ಭೂಮೀಶ. ಕುರುರುದ್ದರೆ ಕುರು ಕುರು ನಿಲ್ಲಿ.
ಈ ಶತ್ರು ಮಧ್ಯದಲ್ಲಿ ನಮಗೇನು ಕೆಲಸ? ಅಡಿ ಹೋಗೋಣ.
ಕುರುರುದ್ದರೆ ಈ ದುರ್ಯೋಧನನ್ನು ದಮನ ಮಾಡಲಾರವರಾದರೆ ಈ ನಿಮ್ಮ ವಿಶ್ವವಿಖ್ಯಾತಿ ವಂಶ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬಲ್ಲಿರಿ? ನಿಮ್ಮ ಕಣ್ಗಳ ಮುಂದೆ ನಡೆಯುತ್ತಿರುವ ಈ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ ದುರ್ಯೋಧನ, ದುಶ್ಯಾಸನ, ಶಕುನಿ ಈ ಮೂವರನನ್ನು ಬಂಧನದಲ್ಲಿಟ್ಟು ಪಾಂಡುನಂದನೊಡನೆ ಪಾಂಡುನಂದನೊಡನೆ ಸಂಧಿ ಮಾಡಿಕೊಳ್ಳರಿ. ಕುಲವನ್ನು ರಕ್ಷಿಸುವ ಸಲುವಾಗಿ ಒಬ್ಬ ಮನುಷ್ಯನನ್ನು, ಗ್ರಾಮ ರಕ್ಷಣೆಗಾಗಿ ಒಂದು ಕುಲವನ್ನು, ದೇಶ ರಕ್ಷಣೆಗಾಗಿ ಒಂದು ಗ್ರಾಮವನ್ನು, ಆತ್ಮರಕ್ಷಣೆಗಾಗಿ ಸರ್ವಸ್ವವನ್ನು ತ್ಯಜಿಸುವುದು ಧರ್ಮವೆಂದು ಶಾಸ್ತ್ರಗಳು ಹೇಳಿರುವುದು. ಅನೈಷ್ಠಿಕವಾದ ಯುದ್ಧದ ಅನೈಷ್ಠಿಕವಾದ ಯುದ್ಧದಿಂದ ಭಾರತ ವರ್ಷದ ವೀರ ಯೋಧರ ಪವಿತ್ರ ರಕ್ತವನ್ನು ಚೆಲ್ಲಲೇಕೆ? ಈ ಮಾನವ ಕೋಟೆಯಿಂದ ಈ ಮಾನವ ಜಾತಿಯನ್ನು ರಕ್ಷಿಸುವ ಈ ರಕ್ತ ಪ್ರಳಯದಿಂದ ಉದ್ಧರಿಸುವುದಾದರೆ ನಾನು ಹೇಳಿದಂತೆ ಕೇಳಿರಿ.